ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ.
ಸಮಪ್ರಭಾ.
ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯಸು ಸರ್ವದ ಎನ್ನುತ್ತಾ
ಎನ್ನುತ್ತಾ
ಪ್ರಥಮದಲ್ಲಿ ಬಂದು
ಬಂದು ಬಂದು
ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಓ ಭೀಮು, ಅಲ್ಲಿ ಒದರ್ಕತ್ತಾರ ನೋಡ್ರಿ. ಬ್ರಹ್ಮಾಂಡ ನಾಯಕನಾಗಿರ್ತಕ್ಕಂಥ
ಯಾರಿಪ್ಪ ಅವರು?
ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಭಕ್ತಿಯ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ.
ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು
ಬಂದು
ಅರಿತು 700 ವರ್ಷ, ಅರಿಯದೆ 700 ವರ್ಷ ಜಗತ್ತನ್ನು ಸಂಚಾರಗೈದು
ಹೌದು ಹೌದು. ಗೈದು
ಸೊಲ್ಲಾಪುರದ ಸಿದ್ದರಾಮೇಶ್ವರ ಹುಟ್ಟಿ ಬರ್ತಕ್ಕಂಥ ಭವಿಷ್ಯ ವಾಣಿಯನ್ನು ನುಡಿದಿರ್ತಕ್ಕಂಥವ್ರು
ಯಾರಿಪ್ಪ ಅವರು?
ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕೂ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಿಸಿ
ಸಮರ್ಪಿಸಿ
ರೇವಣ ಸಿದ್ದೇಶ್ವರನ ಪ್ರಿಯ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರ್ಯಾರಿಪ್ಪ?
ಸೂರಮದೇವಿಯ ಸುತ ಬರಮದೇವರ ಕಂದ ಕಳವಿ ನಾರಾಯಣಗೌಡರಳಿಯ ಕಾಮರತಿಯ ಹಿರಿಯ ಅಕ್ಕಮಾಯವನ ತಮ್ಮನಾಗಿ
ತಮ್ಮನಾಗಿ
ಧರಣಿ ಮೇಲೆ ಇರ್ತಕ್ಕಂಥ ದುಷ್ಟ ದೈತರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದು
ಹೌದು ಹೌದು.
ಹಾಲ ಮತದ ಕುಲದೈವ ಅನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ ನಮ್ಮಪ್ಪ?
ಶಿವಸಿದ್ಧ ಬೀರೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ
ಸಲ್ಲಿಸಿ
ಬೀರೇಶ್ವರನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಇವ್ರ್ಯಾರಿಪ್ಪ?
ಕಾಡಿದ್ದ ಗುರುವಿಗೆ ಹುಲಿಗಿಣ್ಣವನ್ನು ತಂದ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಒಳಸಿ ಹುಲಜಂತಿ ಅನಸಿ
ಅನಸಿ ಅನಸಿ
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದೊಳಗೆ ಎಂಬುವಾಗಿ ನೆಲೆಸಿರ್ತಕ್ಕಂಥವ್ರು
ಯಾರಿಪ್ಪ ಇವರು? ಹೌದು.
ನಾಲ್ಕು ಮಕ್ಕಳಾಗಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ರೆಬ್ರಾಯ, ಬೀರಮುತ್ಯ, ಕಣ್ಣುಮುತ್ಯ, ಸೋಮುತ್ಯ.
ಸೋಮುತ್ಯ.
ಇವರಿಗೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ.
ಮಾಳಿಂಗರಾಯನ ನಾಲ್ಕು ಮಕ್ಕಳಿದ್ರು ಕೂಡ ಸಾಕಿದ ಮಗನಾಗಿರ್ತಕ್ಕಂಥವ್ರು
ಇವ್ರು ಯಾರಿಪ್ಪ?
ಗಣ್ಯಾರ ಸಿಂದಗಿ ಒಳಗ ಗಾಂಜಾ ಸೇದಿ ಮಳಿ ಸುರಿಸಿ ಪಾವಾಡ ತೋರಿಸಿ
ತೋರಿಸಿ
ಅಂಗೈ ಒಳಗ ಅಡಿಗೆ ಮಾಡಿ ನೀರಿನ ಮ್ಯಾಗಿನ ಬೆಣ್ಣೆ ತೆಗೆದು
ಹೌದು ಹೌದು.
ಕ್ವಾಣಗನೂರು ಕರೆಸಿದ್ದು ಉಣಿಸಿರ್ತಕ್ಕಂಥವ್ರು
ಯಾರಿಪ್ಪ ಇವರು?
ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆಯ ನೂತನ ತಿಕೋಟ ತಾಲೂಕಿನ ಬಿಜ್ಜರಗಿ ಗ್ರಾಮದಲ್ಲಿ ಕಂತಿ ಕಳೆದಿರ್ತಕ್ಕಂಥ ಬುಳ್ಳಣ್ಣ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ ಅದೇ ರೀತಿ ನನ್ನ ಕುಲಗುರು ಆಗಿರ್ತಕ್ಕಂಥವ್ರು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ಇಂಬವಾಗಿ ನಿಲ್ಲಿಸಿರ್ತಕ್ಕಂಥವ್ರು ನನ್ನ ಮೇಲಿನ ಒಡೆಯನಾಗಿರ್ತಕ್ಕಂಥವ್ರು ಬಾಗೋಡಿ ಸಿದ್ದೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ಪ್ರಣಾಮಗಳನ್ನು ಹಾಕುತ್ತಾ ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು ಸೊಲ್ಲಾಪುರ ಜಿಲ್ಲೆಯ ಅಕ್ಕಲಕೋಟೆ ತಾಲೂಕಿನ ಪರಮ ಪಾವನ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಗ್ರಾಮ ಕಾಶಿಲಿಂಗ ಗ್ರಾಮದ ಒಂದು ಅಡವಿ ವಸ್ತಿ ಒಳಗ ಭಕ್ತರ ಭಕ್ತಿಗೆ ಮೆಚ್ಚಿ
ಹೇಳಿ ಹೇಳಿ. ಇವ್ರು ಯಾರಿಪ್ಪ? ಯಾರಿಪ್ಪ ಇವರು? ಹಾಕುತ್ತಾ ಅದೇ ರೀತಿ ಯಾರಿಪ್ಪ ಇವರು? ಹೌದಾ? ಯಾವಾದ್ರಿಪ್ಪ ಗ್ರಾಮ? ಹೌದಾ?
ವಾಸ ಮಾಡಿರ್ತಕ್ಕಂಥ ನನ್ನಪ್ಪ.
ಯಾರಿಪ್ಪ ಇವರು?
ಮೇಲಾಗಿ ಕಾರ್ಯಕ್ರಮಕ್ಕೆ ಕಾರಣೀಕರ್ತನಾಗಿರ್ತಕ್ಕಂಥವ್ರು.
ಹಾ.
ಉರಿಮಾರಿ ದೇವರ, ಉಗ್ರ ಗಣ್ಣಿನ ದೇವರ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ, ಗಾರುಡಗಿತ್ಯ ದೇವರ, ಗಾಂಜಿಕೋರ ದೇವರ,
ಗಂಡ ಗಂಡ. ಹಾ, ದೇವರ.
ದುಷ್ಟರನ್ನ ಮರ್ದನ ಮಾಡಿ ಶ್ರೇಷ್ಠರನ್ನ ಪರಿಪಾಲನೆಗೈದಿರ್ತಕ್ಕಂಥ ನನ್ನಪ್ಪ ಲಿಂಗ ಬೀರಣ್ಣ ದೇವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ,
ಹೌದು. ಹಾ. ಸಲ್ಲಿಸಿ.
ಅದೇ ರೀತಿ ನನ್ನ ಅಜ್ಞಾನದ ಕತ್ತಲೆಯನ್ನು ಹೊಡೆದೋಡಿಸಿ ಸುಜ್ಞಾನದ ದಾರಿಗೆ ತಂದಿರತಕ್ಕಂಥವ್ರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಾಗೂರು ಗ್ರಾಮದ ನಾಗೂರು ಲಕ್ಷ್ಮಣ ಮಾಸ್ತರ್ ಪಾದಕ್ಕೂ ಕೂಡ ವಂದನೆಗಳನ್ನು ಹೇಳಿ.
ಇವ್ರು ಯಾರ್ರಿಪ್ಪ? ಹೇಳಿ ಹೇಳಿ.
ಅದಕ್ಕ ಮರಣ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನನ್ನಪ್ಪ ಬೀರೇಶ್ವರನ ಒಂದು ಜಾತ್ರಾ ನಿಮಿತ್ತದ ಸಲುವಾಗಿ ಈ ಕಾರ್ಯಕ್ರಮದಾಗ ವಡ್ಡಿವಾಲಗ ಶಿವಸ್ಥಾನದ ಡೊಳ್ಳಿನ ಪದಗಳೇ ನಡಿಲ ತಿಳಿದುಕೊಂಡು ಇಲ್ಲಿ ಎರಡು ಸುಪ್ರಸಿದ್ಧ ಡೊಳ್ಳಿನ ಮೇಳಗಳನ್ನ ಬರಮಾಡಿಕೊಂಡಾರ.
ಏನಾಯ್ತ್ರಿಪ್ಪ ಮಾತಾ? ಹಾ. ಸಲುವಾಗಿ ಹಾ. ಯಾವ್ಯಾವ್ರಿಪ್ಪ ಅವು?
ಅವು ಯಾವತ್ತು ಕೇಳಿದ್ರ, ಒಂದು ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನ ಭಾಗೋಡ ಸಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹಾ. ಇದು ನಮ್ಮದೈತಿ.
ಇದು ನಮ್ಮದೈತಿ.
ಹೌದು, ಹುಡುಗರ ಸಂಘ.
ಇನ್ನೂ ಒಂದು ಯಾವ್ದಂತ ಕೇಳಿದ್ರ, ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ
ಯಾವ್ದ್ರಿಪ್ಪ? ಹೌದು.
ಪರಮ ಪಾವನ ಪುಣ್ಯಕ್ಷೇತ್ರವಾಗಿರ್ತಕ್ಕಂಥ ಬಸನಾಳ ಗ್ರಾಮದ ಯೋಗಿನಾಥ ಮೋಕ್ಷಿದ್ದೇಶ್ವರ ಡೊಳ್ಳಿನ ಕಲಾಗಾಯನ ಸಂಘ.
ಹೌದು. ಸಂಘ.
ಇದು ನಮ್ಮ ಸುಚಿತ್ರ ಮೇಡಮ್ ಅವರು ಡೊಳ್ಳಿನ ಕಲಾಗಾಯನ ಸಂಘ.
ಯಾರ್ದ್ರಿ?
ಸುಚಿತ್ರ ಮೇಡಮ್ ಅವರು.
ಹೌದು.
ಮೇಡಮ್ ಅವ್ರದು.
ಹೌದು.
ಇವು ಎರಡೂ ಮೇಳನ್ನು ಇವತ್ತಿನ ಕಾರ್ಯಕ್ರಮಗೋಸ್ಕರವಾಗಿ ಕೂಡಿಸಿರಿ ನನ್ನ ಆತ್ಮೀಯ ಬಂಧುಗಳೇ.
ಹೌದಪ್ಪ, ಹೌದು, ಕೂಡ್ಸಾರಲ್ರಿ.
ಇವು ಎರಡೂ ಮೇಳ ಅಂದ್ರೆ ಸಾಮಾನ್ಯ ಮೇಳ ಅಲ್ಲ.
ಇವ್ ಹೆಂಗ್ರಿ?
ದಿನಾಲು ನಾಡು ಮೇಲೆ ತಿರುಗಾಡಿ ಹಾಡ್ತಿರ್ತಕ್ಕಂಥ ಮೇಳಗಳನ್ನ ಇಲ್ಲಿಗೆ ಬರಮಾಡಿಕೊಂಡಿರಿ.
ಹೌದು.
ಹಾಡುವುದರಲ್ಲಿ ಆಗ್ಲಿ ಮಾತಾಡುವುದರಲ್ಲಿ ಆಗ್ಲಿ ಅನೇಕ ಲೋಪದೋಷಗಳಾಗ್ತಾವ.
ಯಾಕಾಗಪ್ಪ ಲೋಪದೋಷ?
ಯಾಕಾಗ್ತಾವ ಅಂತೇಳಿ ಒಂದು ಮಾತು ಹೇಳುದದ.
ಏನ್ ಮಾತಾ?
ಭಾರತ ದೇಶದೊಳಗ ಕೊರೋನಾ ಅಂತೇಳಿ ಬಂದ್ ಹೋಯ್ತು.
ಬಂದ್ ಹೋಯ್ತು.
ಆ ಸಮಯದೊಳಗ ಇಡೀ ಭಾರತನೇ ಲಾಕ್ ಡೌನ್ ಮಾಡಿದ್ರು.
ಹೌದ್ ಹೌದು, ಮಾಡಿದ್ರಲ್ರಿ.
ಯಾಕೆ ಮಾಡಿದ್ರ ಅಂತ ಕೇಳಿದ್ರ, ಇಂಥ ದೇವ್ರ ಜಾತ್ರೆ ಜನ ಮಾಡ್ತಂದ್ರ ಗುಂಪುಗೂಡಿ ಕೂಡ್ತಾರ.
ಯಾಕ? ಹೌದು, ಒಬ್ರಿಗೊಬ್ರು ಹತ್ತಿ ಕುಂದಿರ್ತಾರ.
ಒಬ್ಬರ ಶರೀರದೊಳಗಿರ್ತಕ್ಕಂಥ ಕೊರೋನಾ ಮತ್ತೊಬ್ಬರ ಶರೀರದೊಳಗೆ ಹೋಯ್ತಂದ್ರ ಜನ ಸೈತರ ತಿಳಿದುಕೊಂಡು ಎಲ್ಲಾ ಗೋರ್ಮೆಂಟ್ ಅಧಿಕಾರಿಗಳ ಇಂಥ ದೇವ್ರ ಜಾತ್ರೆಯನ್ನು ರದ್ದು ಮಾಡಿದ್ರು.
ಹ್ಮ್. ಬಂದ್ ಮಾಡಿದ್ರು.
ರದ್ದು ಮಾಡಿದ್ರು.
ಖರೆ ದೇವರು ಬಾಕಲು ಸಹಿತ ಬಂದ್ ಮಾಡಿ ಚಾವಿ ಹಾಕಿದ್ರು.
ಹೌದು ಹೌದು.
ಚಾವಿ ಹಾಕನ ಕೊರೋನಾ ಕಡಿಮೆ ಆಯ್ತು ಅನ್ನೋದು.
ಏ ಕುಚ್ ಬಿ ನೈರಿ, ಆದಷ್ಟು ಜಾಸ್ತಿನೇ ಐತಿ ಕರೆ ಕಮ್ಮ ಅಲ್ಲಿರೋದು.
ಮನುಷ್ಯ ಬದುಕಬೇಕಂತ ತಿಳ್ಕೊಂಡು ಆಸೆ ಇಟ್ಟುಕೊಂಡು ಸರ್ಕಾರದ ದವಾಖಾನೆಗೆ ಹೋಗಿ ಒಂದು ಸಲ ವ್ಯಾಕ್ಸಿನ್ ಹಾಕೊಂಡು, ಎರಡು ಸಲ ವ್ಯಾಕ್ಸಿನ್ ಹಾಕೊಂಡ.
ಕೆಲವೊಬ್ಬೊಬ್ರು ಮೂರ್ ಸಲ ಹಾಕೊಂಡ್ರು.
ಅಂದ್ರೂ ಕೂಡ ಕೊರೋನಾ ಅಂತಕ್ಕಂಥದ್ದು ಈ ಮನುಷ್ಯನ ಶರೀರದೊಳಗೆ ಬರ್ಲಕತ್ತು.
ಹ್ಞೂ.
ಇಲ್ಲಿ ಒಂದು ಮಾತು ಹೇಳೋದು ನಾವು.
ಏನ್ರಿ ಮಾತ?
ನಮಗೆ ವ್ಯಾಕ್ಸಿನ್ ಮುಖ್ಯ ಅಲ್ಲ.
ಹೌದು.
ನಮಗೆ ಧೈರ್ಯ ಅನ್ನೋದು ಮುಖ್ಯ ಅದ.
ಇದು ಹೆಂಗ್ರಿ?
ಧೈರ್ಯ ಬರಬೇಕಾದ್ರೆ ವ್ಯಾಕ್ಸಿನ್ ಹಾಕೊಂಡ್ರೆ ಧೈರ್ಯ ಬರೋದಿಲ್ಲ.
ಹೌದು.
ಡಾಕ್ಟರ್ ಬಲ್ಯಕ್ ಹೋಗೋಣ.
ಹೌದಪ್ಪ ಹೌದು.
ದೇವರನ್ನ ನಂಬಿ ಜಗತ್ತಿನೊಳಗ ಯಾರು ಕೆಟ್ಟಿಲ್ಲ.
ಕೆಟ್ಟಿಲ್ಲ.
ದೇವರನ್ನ ನಿಂದಿಸಿ ಜಗತ್ತಿನೊಳಗ ಯಾರು ಉಳಿದಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ ಹೌದು.
ನಾವು ದೇವರನ್ನ ನಂಬಬೇಕಾಗ್ಯದ, ನಾವು ಮಾಡುವಂತ ಕಾಯಕವನ್ನು ನಂಬಬೇಕಾಗ್ಯದ.
ಆಗ್ಯದ.
ನಮ್ಮ ಕಾಯಕ ಸಣ್ಣದೇ ಇರಲಿ, ದೊಡ್ಡದೇ ಇರಲಿ, ಅದ್ರ ಮ್ಯಾಲ ಶ್ರದ್ಧೆ ಇಟ್ಟು ನಾವು ದುಡ್ದೀವಿ ಅಂದ್ರೆ ಒಂದು ದಂಡಿಗೆ ಹೋಗಿ ಮುಟ್ತೀವಿ, ಒಂದು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಟ್ತೀವಿ ಅಂತಕ್ಕಂಥದ್ದು ಮಾತ ಈ ಸ್ಟೇಜಿನ ಮೇಲೆ ಹೇಳಿ.
ಹೌದು ಹೌದು. ಹೇಳಿ. ಹೇಳಿ.
ಇವೆರಡೂ ಮೇಲೆ ಅನೇಕ ಲೋಪದೋಷಗಳಾಗ್ತಾವ. ಆ ತಪ್ಪಂತಕ್ಕಂಥದ್ದು ಬದಿಗೊತ್ತಿ, ಆ ಒಪ್ಪು ಅಂತಕ್ಕಂಥದ್ದು ಹೊತ್ತು ಮುಣುಗುವರಿಗೆ ಸ್ವೀಕಾರ ಮಾಡ್ಬೇಕಂತೇಳಿ ದೈವಕ್ಕೆ ಕೈ ಮುಗಿದು ಕೇಳ್ಕೊಂಡು, ಯಥಾಪ್ರಕಾರ ಒಂದು ಖ್ಯಾಲಿ ಆಡಿ ನಮ್ಮ ಶ್ರೇಷ್ಠ ಕಲಾವಂತರಿಗೆ ಪಾಳಿ ಕೊಡೋಕ್ಕಿಂತ ಮುಂಚಿತವಾಗಿ
ಆಕವಲ್ರಿ. ಹಾ. ಕೇಳ್ಕೊಂಡು, ಮುಂಚಿತವಾಗಿ
ಇಲ್ಲಿ ಕಾರ್ಯಕ್ರಮ ಅಂತೂ ಲೇಟ್ ಆಗ್ಯದ ಮರಣ ಬರ್ಲಕ್ಕ.
ಹಾ. ಆಗ್ಯದಲ್ರಿ.
ಅನಿವಾರ್ಯ ಕಾರ್ಯಕ್ರಮ ಇತ್ತು.
ಹೌದು. ಇತ್ತು.
ಅದರ ಸಲುವಾಗಿ ಬರುವಂತ ಸಮಯದೊಳಗೆ ಲೇಟ್ ಆಗ್ಯದ.
ಹಾ.
ಇಲ್ಲಿ ಹಂಗಪ್ಪ ಅಂತ ಕೇಳಿದ್ರ, ಬೀರ್ ದೇವ್ರ ಜಾತ್ರೆನೇನ ಯಾಕೆ ಮಾಡ್ಬೇಕಾಗ್ಯದ?
ಹೆಂಗ್ರಿ? ರೊಕ್ಕ ಹೆಚ್ಚಾಗಿ.
ರೊಕ್ಕ ಹೆಚ್ಚಿಗಾಗ್ಯಲ್ಲೋ.
ಹ್ಞೂ.
ಸಾಲ್ಯಾಗ ಎರಡು ಹುಡುಗರು ಮಾತಾಡಕತ್ತಿದ್ದು ಅತ್ತ.
ಏನಂತ್ರಿ?
ಒಂದನೇತೆ ಸಾಲಿಗೆ ಹೋಗ್ತಿದ್ದು.
ಹಾ.
ಒಂದನೇತೆ.
ಒಂದನೇತೆ.
6 ವರ್ಷದ ಮಕ್ಕಳಿದ್ದು.
ಹೌದು.
ಎರಡು ಹುಡುಗರು ಕೂಡಿ ಮಾತಾಡಕತ್ತಾವ.
ಏನಂತ?
ಒಂದು ಹುಡುಗ ಒಂದು ಹುಡುಗ ಹೇಳ್ತು.
ಏನಂತ್ರಿ?
ಏ ದೋಸ್ತ, ನಿನ್ನೆ ದಿವಸ ನಮ್ಮ ಸಾಲ್ಯಾಗ ಜಾದು ಮಾಡೋರು ಬಂದಿದ್ರಲ್ಲ, ಈ ನಮನೆ ಜಾದು ಮಾಡಿದ್ರು ದೋಸ್ತ, ಒಂದ್ ಕೈ ಹಿಂಗ ಮುಚ್ಚದ ಜಾದು ಮಾಡವ.
ಹಾ. ಹ್ಞೂ. ಹೌದು, ಹೆಂಗ?
ಒಂದ್ ಕೈ ಹಿಂಗ ಮುಚ್ಚದ.
ಹಿಂಗ ಹಿಂಗ.
ಮುಚ್ಚಿ ಒಂದ್ ಕೈಯಾಗ ಕೋಲು ತಗೊಂಡು ಹಿಂಗ ಹಿಂಗ ತಿರುಗಿಸಿದ ಕೂಡಲಿನ ಕೈಯಾಗ ಮೈಸೂರು ಪಾಕ ಅದು.
ಹೌದು.
ಅಲ್ಲಿ ಇರ್ತಕ್ಕಂಥ ಎಲ್ಲಾ ಹುಡುಗರಿಗೆ ಮೈಸೂರು ಪಾಕ ಕೊಟ್ಟು, ದೋಸ್ತ ಇಷ್ಟು ರುಚಿ ಇದ್ವು ಅಲ್ಲ ಮೈಸೂರು ಪಾಕ, ಭಾರಿ ರುಚಿ ಇದ್ವು ಅಂತೇಳಿ ಒಂದು ಹುಡುಗ ಹೇಳ್ತತ್ತ.
ಹೌದು. ಹೌದು, ಮೈಸೂರು ಪಾಕ.
ಇನ್ನೂ ಒಂದು ಹುಡುಗ ಹೇಳ್ತದ.
ಏನಂತ?
ಏ ದೋಸ್ತ, ಆ ಮಗ ಏನ್ ಮಾಡ್ತಾನ ಸಾಲ್ಯಾಗ ಜಾದು, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ನೋಡ್ಬೇಕತ್ತದು.
ಹ್ಞೂ. ಅದಕ್ಕಿಂತ ಭಾರಿ ಅದ ಜಾದು ಅಂದಿವ.
6 ವರ್ಷದ ಮಗ.
ಹೌದು.
ಸಾಲ್ಯಾಗ ಆ ಮಗ ಏನ್ ಮಾಡ್ತಾನ ಜಾದು, ಮನ್ಯಾಗ ನಮ್ಮ ಅಪ್ಪ ಮಾಡ್ತಾನ ನೋಡ್ಬೇಕತ್ತ.
ಏನ್ ಮಾಡ್ತಾನ್ರಿ ಪಪ್ಪ?
ಸಾಲ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗ ಹೇಳ್ತದ.
ಹ್ಞೂ.
ಮನ್ಯಾಗ ನಿಮ್ಮ ಅಪ್ಪ ಏನ್ ಜಾದು ಮಾಡ್ತಾನೋ ದೋಸ್ತ ಅಂತ ಕೇಳ್ತು.
ಹೌದು.
ಮನ್ಯಾಗ ಜಾದು ನೋಡಿರ್ತಕ್ಕಂಥ ಹುಡುಗ ಹೇಳ್ತದ.
ಏನಂತ?
ಮನ್ಯಾಗ ನಮ್ಮ ಅಪ್ಪ ಏನು ಜಾದು ಮಾಡ್ತಾನ ಅಂತ ಕೇಳಿದ್ರ, ರಾತ್ರಿ ಮಾಡಿ ಊಟ ಮಾಡಿ ಮಲ್ಕೋ ಟೈಮ್ನಾಗ ನನ್ನ ಮಗಲಾಗ ಮಕ್ಕೋತಾನ ನಮ್ಮ ಅಪ್ಪ.
ಹ್ಞೂ. ಯಾರು ಪಪ್ಪ?
ರಾತ್ರಿ ಮಾಡಿ ಊಟ ಮಾಡಿ ಮಲ್ಕೋ ಟೈಮ್ನಾಗ ನನ್ನ ಮಗಲಾಗ ಮಕ್ಕೋತಾನ ನಮ್ಮ ಅಪ್ಪ.
ಹಾ. ಹಾ.
ಮುಂಜಾನೆ ಅದ್ ನೋಡೋಣ ನಮ್ಮ ಮೌನ ಕೋಲಿಂದ ಹೊರಗೆ ಬರ್ತಾನ ಅತ್ತ ಹುಡುಗ ಅದು.
ಹೌದು, ಬಾ ಬಾ ಬಾ, ಒಂದೆತ್ತೆ ಎರಡನೆತ್ತೆ ಹುಡುಗರು ಮಾತಾಡೋ ಮಾತು.
ಆ ಸಣ್ಣ ಮಕ್ಕಳು ಡಿಗ್ರಿ ಮುಗ್ದರಂಗ ಮಾತುಗಳನ್ನ ಹೇಳಕತ್ತಾರ.
ಹೌದು ಹೌದು.
ಡಿಗ್ರಿ ಯಾಕ ರಿಟೈರ್ಮೆಂಟ್ ಆದರಂಗೆ ಮಾತು ಹೇಳಕತ್ತಾರ ಅವರು.
ಹೌದು ಹೌದು.
ಅಂತ ಮಕ್ಕಳಿಗೆ ಬೀರ್ ದೇವ್ರಂದ್ರೆ ಯಾರು?
ಯಾರು?
ಹೊನ್ನೂರು ಹೆಂಗಾಯ್ತು, ಕೊಣ್ಣೂರು ಹೆಂಗಾಯ್ತು, ಶಿರಡೋಣ ಹೆಂಗಾಯ್ತು, ಮುಂಡುಗ್ನೂರು ಹೆಂಗಾಯ್ತು, ಆಲಕ್ನೂರು ಹೆಂಗಾಯ್ತು, ಹುಲಜಂತಿ ಹೆಂಗಾಯ್ತು, ಅರಕೇರಿ ಹೆಂಗಾಯ್ತು?
ಹೌದು. ಹಾ. ಹೌದು.
ಅಮೋಘಸಿದ್ಧ ಕೈಲಾಸದಿಂದ ಬರುವಂತ ಸಮಯದೊಳಗೆ ಮಳಿ ಕೀಲು, ಬೆಳೆ ಕೀಲು, ಬಡವಗ ಭಾಗ್ಯ, ಬಂಜಿಗ ಮಕ್ಕಳು, ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಕಾಮಧೇನು, ಕಲ್ಪವೃಕ್ಷ ತಗೊಂಡು ಮರ್ತ್ಯ ಲೋಕಕ್ಕೆ ಬಂದ.
ಹೌದು. ಹಾ.
ಮರ್ತ್ಯ ಲೋಕಕ್ಕೆ ಬಂದ ಕೂಡಲೇ ಅಮೋಘಸಿದ್ಧ ಲಗ್ನ ಆಯ್ತು.
ಆಯ್ತು.
ಆ ಲಗ್ನದಾಗ ಮಣೂರ್ ಎಲ್ಲಮ್ಮಯ್ಯ ಆರತಿ ಬೆಳಗ್ಯಾಳ.
ಹೌದು.
ಮಣೂರ್ ಎಲ್ಲಮ್ಮಯ್ಯರ ಖಂಡ ತಿತ್ತಳ, ಅಮೋಕ್ಷಿದ್ರ ಖಂಡ ತಿನ್ನೋದಿಲ್ಲ.
ಹೌದು.
ಅವ್ರಿಗೆ ಇವ್ರಿಗೆ ಏನು ಸಂಬಂಧ?
ಹಾ.
ಖರೆ ಅಮೋಘಸಿದ್ಧನ ಲಗ್ನದಾಗ ಮಣೂರ್ ಎಲ್ಲಮ್ಮಯ್ಯ ಆರತಿ ಬೆಳಗ್ಯಾಳ ಅಂದ್ರ ಏನು ದೋತ್ರಕ್ಕೆ ಸಂಬಂಧ ಅದಳೋ, ಏನು ಸೀರೆಗೆ ಸಂಬಂಧ ಅದಳೋ?
ಹೌದ್. ಹೌದು.
ಈಗ ನಮ್ಮ ಲಗ್ನದಾಗ ಆರತಿ ಬೆಳಗಬೇಕಾದ್ರೆ ನಮ್ಮ ತಂಗಿನೇ ಬೆಳಗಬೇಕು, ಇಲ್ಲ ನಮ್ಮ ಕಾಕನ ಮಗಳರಿ ಬೆಳಗಬೇಕು.
ಬೆಳಗಬೇಕು. ಹೌದು ಹೌದು.
ಮಣೂರ್ ಎಲ್ಲಮ್ಮಾಯಿ ಆರತಿ ಬೆಳಗ್ಯಾಳ ಅಂದ್ರೆ ಅಮೋಕ್ಷಿದ್ದಾಗ ಮಣೂರ್ ಎಲ್ಲಮ್ಮಾಯಿ ಏನು ಸಂಬಂಧ ಅದ? ಇಂಥ ವಿಷಯಗಳನ್ನ ತಿಳ್ಕೊಬೇಕಾದ್ರೆ ಡೊಳ್ಳಿನ ಹಾಡ್ಕಿ ಹಸ್ತಾರ, ರೊಕ್ಕ ಹೆಚ್ಚಿಗಾಗಿ ಅಲ್ಲ.
ಹೌದು.
ಇದೇನು ಪ್ರಶ್ನೆ ಅಲ್ಲ.
ಹಾ.
ನಮ್ಮ ಸರಿಜೋಡಿ ಕಲಾವಂತರ ಪ್ರಶ್ನೆ ತಿಳ್ಕೊಬಾರ್ದು.
ತಿಳ್ಕೋಬಾರ್ದು.
ಇಂಥ ವಿಷಯಗಳನ್ನ ತಿಳ್ಕೊಬೇಕಾದ್ರೆ ಡೊಳ್ಳಿನ ಹಾಡ್ಕಿ ಹಸ್ತಾರ.
ಹಾ.
ಖರೆ ಮಾಸ್ತರ್ ಅವರು ಭಾಳ ಶಾಣ್ಯರ್ ಅದಾರ ಅವರು, ಚಲೋ ಅದಾರ ಅವರು.
ಅದಾರ. ಹೌದು ಹೌದು.
ಮೇಡಮ್ ಅವರು
ಇವರು ಚಲೋ ಆರ್ರಿ.
ಹಾ ಇಲ್ಲಿ ಹಾಡ ಮೇಳಗಳು ಕೊಡ್ಸಿರಿ.
ಬ್ಯಾರೆ ಅವು. ಹೌದು.
ಏನು ಕಮಿಟಿ ಅವ್ರದ್ದು ಹಂಗೆ ಮಾಡಮ್ರಿ? ಕಮಿಟಿ ಅವ್ರಿ ರೀ. ಟೈಮ್ ಭಾಳ ಆಗ್ಯದ ರೀ. ಭಾಳ ಒಳ್ಳೆ ಮಾರ್ಮಿಕವಾಗಿ ಕಾರ್ಯಕ್ರಮ ಕೊಡ್ತಿರ್ತಕ್ಕಂಥ ಕಲಾವಿದರು ಅದಾರ.
ಅದಾರ.
ನಮ್ಮ ಮೇಡಮ್ ಅವರು ಭಾಳ ಮಾರ್ಮಿಕವಾಗಿ ಪದ್ಯನ ಹಾಡಿದ್ರು ಅವರು.
ಹೌದು. ಹಾಡ್ಯಾರಲ್ರಿ.
ಏನು ಪದ್ಯ ಹಾಡಿದ್ರು ಅಂತ ಕೇಳಿದ್ರ, ಹಂಗ ಹಿಂಗ ಮಾತಾಡಬೇಡ್ರಿ, ನಿಮ್ಗೆ ತಳಕ್ ಹಾಕಿ ಹೊಡಿತಾರ.
ಯಾನ್ ಹಾಡ್ಯಾರ್ರಿ? ಬ ಬ ಬ ಬ ಬ ಹ್ಞೂ. ಯಾರವ್ರು ಹೊಡ್ಯಾರು?
ಎತ್ತುಗಳಿಗೆ ತಳಕ್ ಹಾಕದಂಗ ತಳಕ್ ಹಾಕಿ ಹೊಡಿತಾರ.
ಹಾ. ಬ ಬ ಬ ಬ ಹ್ಞೂ.
ಏ ನೀವೇ ಹೊಡಿತಿರೋ ನಿಮ್ಮ ಮುತ್ತೆಗಳು ಹೊಡಿತಾರ ನನಗ?
ಹಾ. ಯಾರು ಹೊಡಿ?
ಯಾರು ಹೊಡಿತಾರ ಬೇಕಲ್ಲ ಅದು.
ಹೌದು, ಬೇಕಲ್ಲ.
ಅವ್ರು ಹೇಳಿದ್ರು, ಶಾಣ್ಯರ ಸಂಗಟ ಜಿದ್ದು ಹಾಕಿ ಸಾಯ್ಬ್ಯಾಡ್ರು.
ಏನಂತ? ಹಾ. ಹೌದ್ರು.
ಮೇಡಮ್ ಅವರು ನಿಮಗೊಂದು ಮಾತು ಹೇಳ್ತೀನಿ ನಾನು.
ಏನ್ರಿ ಮಾತ?
ಅಜ್ಞಾನಿಗಳ ಕೂಡ ಅಧಿಕ ಸ್ನೇಹ ಮಾಡುವುದಕ್ಕಿಂತ ಸುಜ್ಞಾನಿಗಳ ಕೂಡ ಜಗಳ ಮಾಡುವುದಿಲ್ಲ ಸಂದಾರ ಅವರು.
ಹೌದು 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 ಹೌದು.
ಅಂದ್ರೆ ಇಲ್ಲಿ ಸರ್ವಜ್ಞ ನಿಮ್ಕಿಂತ ಸಣ್ಣವಾದ ಏನು?